ಸ್ನೇಹಿತರೆ, Madu Madesh YouTube channel ಸ್ವಾಗತ. Subscribe ಮಾಡಿ, support ಮಾಡಿ, ಆದಷ್ಟು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾರ್ವೆಸ್ಟ್ ಆಗಿರೋ ಟೊಮಾಟೊ ತೋಟದಲ್ಲಿ ನಾವು ಸೌತೆ ಬೀಜ ಹಾಕಿದ್ದೆ. ಇಂದು ಹದಿನೈದು ದಿನ ಆಗಿದೆ. ಹಿಂದಿನ ವೀಡಿಯೋ ಎರಡು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ತೋಟ ಒಂದು ಅಸಹ್ಯವಾಗಿ ಕಾಣ್ತಿತ್ತು, ಅಷ್ಟು ಸಾಲುಗಳು ಅಷ್ಟು ನೀಟಾಗಿ ಕಾಣ್ತಿರ್ಲಿಲ್ಲ. ಬೇಕಾದರೆ ಹಿಂದಿನ ವೀಡಿಯೋಗಳು ನೋಡಿ ಸ್ನೇಹಿತರೆ. ಇವತ್ತೆಲ್ಲ ತೆಗೆದಾಗ ಕ್ಲೀನ್ ಮಾಡಿದ್ದೀವಿ. ಸೌತೆ ಬೀಜ ನೋಡಿ, ಈ ದಿನೇ ದಿನೇ ಗ್ರೋತ್ ಆಗ್ತಾಯಿದೆ. ಈಗ ಒಂದು ವಾರದಲ್ಲಿ, ನಾಲ್ಕು ದಿನದಲ್ಲಿ ಈಗ ಇರಲಿಲ್ಲ ಈ ಗಿಡ. ಹ್ಞೂ ಮತ್ತು ಹಾಗೆ ಇನ್ನೊಂದು ವಿಷಯ ಸ್ನೇಹಿತರೆ, ಇವಕ್ಕೆ ನಾವು ಒಂದು ವಾರದ ಹಿಂದೆ ಏನು ಕೊಟ್ಟು ಅಂದರೆ ಜೀವಾಮೃತ ಕೊಟ್ಟು, ಜೀವಾಮೃತ ಹಾಕಿದ್ಮೇಲೆ ಡೆವಲಪ್ ಆಯಿತು ಗಿಡ ಸ್ನೇಹಿತರೆ. ನೋಡಿ, ಅದು ಹೇಗೆ ಮಾಡೋದು ಅನ್ನೋದನ್ನ ತೋರ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೆ ಹೇಗೆ ಏನೇನು ಬೇಕು ಅನ್ನೋದನ್ನ ಹೇಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಂಬ್ತಿರೋ ಬಿಡ್ತಿರೋ, ಇದು ನುಗ್ಗೆ ಸಸಿ ಒಂದು ವಾರದಲ್ಲಿ ಡೆವಲಪ್ ಆಗಿದೆ ಸ್ನೇಹಿತರೆ. ಒಂದು ವಾರದಲ್ಲಿ ಸುಮಾರು ಒಂದು ಮುಕ್ಕಾಲಡಿ ಬೆಳೆದಿದೆ ಸ್ನೇಹಿತರೆ. ಅದಕ್ಕೆ ಮೇನ್ ರೀಸನ್ ಅಂದರೆ ಜೀವಾಮೃತ ಸ್ನೇಹಿತರೆ. ಅಂದರೆ ಎಲ್ಲ ಜೀವಾಮೃತಕ್ಕಿಂತ ನಾವು ಮಾಡೋ ಜೀವಾಮೃತ ಒಂದು ಸ್ಪೆಷಲ್ ಆಗಿದೆ. ಅದರಲ್ವೇನು ಒಂದು ನಾವೊಂದೆರಡು ಜಾಸ್ತಿ ಎರಡು ಪದಾರ್ಥನ ಜಾಸ್ತಿ ಆ್ಯಡ್ ಮಾಡ್ತೀವಿ. ನೋಡಿ ಸ್ನೇಹಿತರೆ, ಎಲ್ಲರೂ ಜೀವಾಮೃತಕ್ಕೆ ಐದು ಐದು ಮೆಟೀರಿಯಲ್ ಆ್ಯಡ್ ಮಾಡ್ತಾರೆ. ಒಂದು ಸಗಣಿ, ಹಸುವಿನ ಗೋಮೂತ್ರ, ಮತ್ತು ಬೆಲ್ಲ, ಮತ್ತು ಕಡಲೆ ಹಿಟ್ಟು, ಮತ್ತು ಮಣ್ಣು. ಅಂದರೆ ಬೇಲಿ ಕೆಳಗಿನ ಮಣ್ಣು. ಆ ಹೊಲಕ್ಕೆ ನಾವು ಏನು ಜೀವಾಮೃತ ಹಾಕ್ತೀವಿ, ಆಕೆ ಆ ಮಣ್ಣು ಹಾಕ್ತೀವಿ, ಒಂದು ಎರಡು ಇಡೀ ಮಣ್ಣು ಹಾಕ್ತೀವಿ ನಾವು ಹಾಕ್ತೀವಿ ಮಣ್ಣು. ನೋಡಿ ಸ್ನೇಹಿತರೆ, ಅಲ್ಲಿ ಗೋಮೂತ್ರ ನೋಡಿ, ಈಗ ಕಡಲೆ ಹಿಟ್ಟು ಮತ್ತು ಗೋಮೂತ್ರ ಮತ್ತು ಸಗಣಿನ ಆ್ಯಡ್ ಮಾಡಿದ್ದೀನಿ. ಇನ್ನು ಸ್ಪೆಷಲಾಗಿ ಒಂದೆರಡು ಆ್ಯಡ್ ಮಾಡ್ತೀನಿ. ಅದೇನಂದರೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಬೇವಿನ ಸೊಪ್ಪು ಮತ್ತು ಇದೇನು ಗೊತ್ತಾ ಸ್ನೇಹಿತರೆ, ಇದು ಬೂದಿ. ಅಂದರೆ ಮಳೆ ಬಂದಿದೆಯಲ್ಲ, ನೆಂದಿದೆ ಬೂದಿ, ಅದು ಕಪ್ಪಾಗಿ ಕಾಣ್ತಾ ಇದೆ ನೋಡಿ. ಅಂದರೆ ಗೊಬ್ಬರದ ರೀತಿ ಕಾಣ್ತಾ ಇದೆ. ಇದು ಬೂದಿ ಮಿಕ್ಸ್ ಆಗಿರೋದು ಬೂದಿ ಸ್ನೇಹಿತರೆ. ನಾವು ಅದೇ ರೇಷ್ಮೆ ಕಡ್ಡಿ ಸುಟ್ಟಿದ್ವಲ್ಲ, ಆ ಬೂದಿ ಇದು. ಅದು ಮಳೇಲಿ ಅದಕ್ಕೆ ತೇವಾಂಶಕ್ಕೆ ಕಪ್ಪಾಗಿ ಕಾಣ್ತಾ ಇದೆ. ಮತ್ತು ಬೇವಿನ ಸೊಪ್ಪು, ಗಂಜಲ ಅಲ್ಲ ಗಂಜಲ ಮತ್ತು ಗೋಮೂತ್ರ ಆ್ಯಡ್ ಮಾಡಿದ್ದೀನಿ. ಮತ್ತು ಕಡಲೆ ಹಿಟ್ಟು ಹಾಕಿದ್ದೀನಿ ಆಲ್ರೆಡಿ. ನೋಡಿ ಅಲ್ಲಿ ಕವರ್ ಇದು ಕಡಲೆ ಹಿಟ್ಟು ಹಾಕಿದ್ದೀನಿ, ಬೆಲ್ಲನೂ ಹಾಕಿದ್ದೀನಿ, ಮತ್ತು ಮಣ್ಣು ಮಣ್ಣು ಸೇರಿಸಿದ್ದೀನಿ, ಮಣ್ಣು ಹಾಕ್ಸಿದ್ದೀನಿ, ಒಂದು ಎರಡು ಇಡೀ ಮಣ್ಣು ಹಾಕಿದ್ದೀನಿ. ಸ್ಪೆಷಲಾಗಿ ಎರಡು ಅಂತಂದರೆ ಯಾರೂ ಆ್ಯಡ್ ಮಾಡಲ್ಲ. ನಾನು ಪ್ರಾಯೋಗಿಕವಾಗಿ ಎರಡು ಮೂರು ಸ ನಾನು ಎರಡು ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ. ಬೇವಿನ ಸೊಪ್ಪು ಮತ್ತು ಇದು ಗೋಬ ಯಾವುದು ಬೂದಿ ಬೂದಿ ಮಿಕ್ಸ್ ಮಾಡಿದ್ರೆ ಬೂದಿ ಏನು ಕನ್ವರ್ಟ್ ಮಾಡ್ತದೆ ಅಂದರೆ ಸ್ನೇಹಿತರೆ, ಪೊಟ್ಯಾಷಿಯಮ್ಮು ಮತ್ತು ಮೆಗ್ನೀಷಿಯಮ್ಮು ಮತ್ತು ಪೊಟ್ಯಾಷಿಯಮ್ ಮೆಗ್ನೀಷಿಯಮ್ಮು ಜಾಸ್ತಿ ಸಪ್ಲೈ ಆಗುತ್ತೆ ಸಸ್ಯಕ್ಕೆ. ಪೊಟ್ಯಾಷಿಯಮ್ ಅಂದರೆ ನಾವು ಮ್ಯೂರೇಟ್ ಆಫ್ ಪೊಟ್ಯಾಶು ಹಾಕ್ತೀವಲ್ಲ ಸ್ನೇಹಿತರೆ, ಅದನ್ನ ಜಾಸ್ತಿ ಬೂದಿಲಿ ಪ ಸಪ್ಲೈ ಆಗುತ್ತೆ. ಮತ್ತು ಬೇವಿನ ಸೊಪ್ಪು ಏನು ಕಾರ್ಯ ಮಾಡುತ್ತೆ ಅಂತಂದರೆ ನಿಮಗೆ ಕಾಂಟ್ಯಾಕ್ಟ್ ಫಂಗಿ ಫಂಗಿಸೈಡಾಗಿ ಕೆಲಸ ಮಾಡುತ್ತೆ. ಅಂದರೆ ಕಾಂಟ್ಯಾಕ್ಟ್ ಫಂಗಿಸೈಡು ಅಂತಂದರೆ ಫಂಗಿಸೈಡು ಮತ್ತು ಇನ್ಸೆಕ್ಟಿಫೈಡ್ ಆಗಿ ಜಾಸ್ತಿ ಮೇಜರಕ್ಕೆ ಎಫೆಕ್ಟ್ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅಂದರೆ ಹುಳುಗಳಿದ್ದರೆ ಆಲ್ಮೋಸ್ಟ್ ಆ ಕಹಿ ಅಂಶಕ್ಕೆ ಬೇವಿನ ಎಣ್ಣೆಗೆ ಬೇವಿನ ಎಣ್ಣೆ ಎಷ್ಟು ವಿಶೇಷವಾಗಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಆದರೆ ಬೇವಿನ ಸೊಪ್ಪು ಅಷ್ಟು ಇನ್ಸೆಕ್ಟಿಫೈಡ್ ಆಗಿ ಸಸ್ಯಗಳಿಗೆ ಕೆಲಸ ಮಾಡುತ್ತೆ. ಅದು ನೀರು ಜೊತೆ ಮಿಕ್ಸ್ ಆದಾಗ ಹುಳುಗಳು ಆಟೋಮೆಟಿಕ್ಕಾಗಿ ಸಾಯುತ್ತೆ ಸ್ನೇಹಿತರೆ. ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆ ಸಖತ್ ಹೆಲ್ಪ್ ಮಾಡುತ್ತೆ. ಗಂಜಲ ಆಟೋಮೆಟಿಕ್ಕಾಗಿ ಗೊತ್ತಲ್ಲ ನಿಮಗೆ, ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಗೆ ಗ್ರೋತ್ ಆಗುತ್ತೆ. ಇದನ್ನು ನಾವು ಸ್ನೇಹಿತರೆ ಒಂದು ನಾಲ್ಕು ದಿನಕ್ಕೆ ಐದು ದಿನಕ್ಕೆ ರೆಡಿ ಆಗುತ್ತೆ ಗೋಮೂತ್ರ. ನೋಡಿ ಸ್ನೇಹಿತರೆ, ಈಗ ಹಾಕ್ತಾ ಇದ್ದೀನಿ ಹಾಕೋದು. ನೋಡಿ ಸ್ನೇಹಿತರೆ, ಗೋಮೂತ್ರ ನಿನ್ನ ನಾಲ್ಕು ದಿನ ಆದಮೇಲೆ ಹಾಕೋದನ್ನ ಇದು ಮಾಡ್ತೀನಿ ಸ್ನೇಹಿತರೆ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you for watching.